ಆ ಹಾಳು ಕುಂಪಾಗಿರಕ್ಕಿಂತ ನೀನು ಪ್ಲಾನ್ ಮಾಡಿ ಬ್ಯಾರೆ ಏನು ಬಂದಿಲ್ಲ, ಭಾಳ ಚಲೋ ಆತ್ ನೋಡ್ ಮಗಳ. ಹ್ಞೂ ಬೇವ, ಅಲ್ಲ ಬೆಳಗ್ ಹರಿತಂದ್ರೆ ಸಾಕು ನೋಡು, ಅಷ್ಟು ಲೊಟ್ಟ ಮನಿ ಕಸ ಹೊಡಿಬೇಕು, ಕಲ್ ಒರೆಸ್ಬೇಕು, ಮತ್ತು ಹಕ್ಕಿ ಮನಿ ಸಗಣಿ ಕಸ ಬೇರೆ ಹೊಡಿಬೇಕು. ನಮ್ಮ ಹತ್ತಿರ ಬೆಳಿಗ್ಗೆ ಅಂತಂದ್ರ 3 ಬುಟ್ಟಿ ಬಾಂಡೆನ ಕುಡಿಸಿಡಕಿ, ಇಷ್ಟಲ್ದನ 3 ಬಕೆಟ್ ಅರ್ಬಿನ ತೈಸಿಡಕಿ. ಅವ್ವ ಒಗದ್ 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 ಒಗದು ಸೊಂಟ ಅನ್ನೋದು ಸಣ್ಣ ಆಗಿ ಹೋಗಿತ್ತು ನಂದು. ಆ ಬಾಂಡೆ ತಿಕ್ಕಿ ತಿಕ್ಕಿ ಕೈಯಾನ್ಗೆರಿ ಕಾಣಿಸ್ಲಾರ್ದಂಗ ಆಗಿದ್ವು. ಇಷ್ಟಲ್ದನ ಮನ್ಯಾನ್ ಮಂದಿಗೋಷ್ಟು ಅಡ್ಗೆ ಕುಚ್ಚಿ ಅವ್ರಿಗೆ ತೋಡಿ ಹಾಕಿ ಮತ್ತೆ ಅವನ ಬಾಂಡೆ ತಿಕ್ಕದು ಅಂತಂದ್ರ ಮಕ್ಕೊಂಡ್ರು ಕನಸಿನ್ಯಾಗ ಕಣ್ಣು ಮುಚ್ಚಿದ್ರು ಕಣ್ಣು ಮುಂದೆ ಬರೀ ಆ ಬಾಂಡೆ ಒಗ್ಯಾಣ ಕಸ, ಇದನ್ ಬಿಟ್ರೆ ಬೇರೆ ಏನು ಬರ್ತಿದ್ದಿಲ್ಲ ನೋಡ್ಬಿ. ಹಿಂಗಾಗಿ ನಾನು ಬಡ ಬಡ ಇವಂಗ ಏನ್ ಕಿತ್ಕೊಂಡು ಬರ್ತೀಯೋ ಏನ್ ಇದನ್ನೆಲ್ಲ ನೀನ ಮಾಡ್ತೀಯ ಅಂತ ಹೇಳಿ ಪ್ಲಾನ್ ಮಾಡಿ ಬೇರೆ ಬನ್ನಿವ ಇವ. ಈಗ ನೋಡು, ನಾವ ಇಬ್ರ ಗಂಡ ಹೆಂಡತಿ ಬೇಕಂದಿದ್ದು ಮಾಡ್ಕೊಂಡು ತಿಂತೇವೆ, ಬ್ಯಾಡ ಅಂದಿದ್ದು ಅಲ್ಲೇ ಬಿಟ್ಟಿರ್ತೀವಿ. ನನ್ನ ಇಲ್ಲಿ ಕೇಳೋರು ಯಾರು ಬೇ, ಅಲ್ಲೇ ಹಂಗಾಕಿದ್ದಿದ್ದಿಲ್ಲ. ಒಂದ್ 5 ನಿಮಿಷ ಲೇಟ್ ಆಗಂಗಿದ್ದಿದ್ದಿಲ್ಲ ನೋಡು, ಅತ್ತಿ ಹಂಗ ಸೈರನ್ ಸೈರನ್ ಒದರ್ದಂಗ ಒದರಾಕ ಶುರು ಮಾಡ್ಬಿಡ್ತಿತ್ತು. ಈಗ ನೋಡುವ ಇವ, ಆರಾಮಂದ್ರ ಆರಾಮದನಿ. ಹ್ಞೂನವ ಯವ್ವ, ಅಲ್ಲೆಲ್ಲ ಕೆಲಸ ಮಾಡಿ ಹಂಗ ಮಕ ಅನ್ನೋದು ನೊರ್ಜ ನೊರ್ಜ ಆದಂಗ ಆಗಿತ್ತವ ಯವ್ವ. ಇಲ್ಲಿ ನೋಡು ಕುಲು ಕುಲು ಅಂತ ಹೇಳಿ ಚಂದ ಕಾಣ್ಸಕತ್ತಿದ್ದಿ. ಅಲ್ಲ ಮಗಳ, ನಿನ್ನ 15 ದಿನಕ್ಕೊಮ್ಮೆ 20 ದಿನಕ್ಕೊಮ್ಮೆ ಅಲ್ಲೇ ನೋಡಂಗಾಗಿ ಬರ್ಬೇಕು ಅಂತ ಅನ್ಸಿದ್ರು ನಿಮ್ಮ ಹತ್ತಿರ ಹಂಗ ದೆವ್ವ ಕುಂತಂಗ ಅಲ್ಲೇ ಮುಂದೆ ಕುಂತಿರ್ತಿತ್ವ. ಏನಾರ ಮಾತಾಡಕ್ಕೂ ಕಳ್ಳಳು, ಏನಾರ ಕೇಳಾಕು ಕಳ್ಳಳು. ಈಗ ನೋಡು ನಾವು ಬೇಕಾದ ಮಾತಾಡ್ಬೋದು, ಪಿರಿ ಪ್ರೀ ಸಿಕ್ಕಂಗ ಆತ ನೋಡು. ಓದ್ಬೇ ನೀ ಹೇಳೋದು ಕರೇನೇ ಐತಿ. ಈಗ ನೋಡಿಲಿ ನಿನಗೆ ಬೇಕಂದಷ್ಟಿನ ಆರಾಮಿದ್ದು ಹೋಗುವಂತೆಂತ. ಅಲ್ ಬೇವ, ಅಣ್ಣ ಮತ್ತ ವೈನೇನ ಬ್ಯಾರೆ ಹೊಕ್ಕನಿ ಅಂತಂದಿತ್ರಂತಲ್ಲ, ನೀನು ನನಗೆ ಫೋನ್ ಹಚ್ಚಿ ಕರೆಸು, ಇನ್ನೊಮ್ಮೆ ಹಂಗೇನಾರ ಬ್ಯಾರೆ ಹೊಕ್ಕನಿ ಅಂತಂದ್ರ ನಾ ಬಂದು ಚಂದಗ ಮಾತಾಡ್ತಾನೆ ಈಕಿಗೆ. ಹ್ಞೂ, ನಾನೇನು ಬಿಡ್ತಾನೆ ಆಕಿನ ಬ್ಯಾರೆ ಹೊಕ್ಕನಿ ಅಂದ ತಕ್ಷಣ ನಾನು ಬರೋಬ್ಬರಿ ಗಟ್ಟಿಗೆ ಹಚ್ಚಿದೆ. ಅಲ್ಲ, ನಾ ಗಟ್ಟಿದ್ದಾಗ ಮೊಮ್ಮಕ್ಕಳು ದೊಡ್ಡವಾಗ ಮಟ ಎಲ್ಲಾನು ಚಾಕ್ರಿ ಮಾಡಿಸ್ಕೊಂಡ್ರು. ಈಗ ಹುಡುಗರು ದೊಡ್ಡ ಆದವ ಮತ್ತೆ ಬ್ಯಾರೆ ಹೋಗೋದನ್ನ ಇನ್ನೇನು ಮಾಡ್ಯಾಳ? ಅದಕ್ಕೆ ನಾನು ಹೇಳಿಬಿಟ್ಟೆ, ಬ್ಯಾರೆ ಹೋಗಂಗಿದ್ರ ಹೋಗ್ರಪ್ಪ, ಇರ ಹೊಲ ಮನಿನ ಮಗಳ ಹೆಸರ್ಲೆ ಹಚ್ಚಿ ಅಲ್ಲೇ ಮಗಳ ಹತ್ರ ಹೋಗಿರ್ತಾನೆ ಅಂತ ಹೇಳಿ ಗಟ್ಟಿ ಮಾಡಿದೆ ನೋಡು. ಅವಾಗ ಜಕ್ಕಸ್ತ ಆಸ್ತಿ ಹೊಕ್ಕ ತಿನ್ನ ಅಂತ ಹೇಳಿ ಮನ್ಯಾಗ ಉಳ್ಕೊಂಡಾರ. ಬ್ಯಾರೆ ಹೊಕ್ಕರಂತ ಬ್ಯಾರೆ, ಇವ್ರು ಬ್ಯಾರೆ ಹೋದ್ರೆ ನನ್ನ ಚಾಕ್ರಿ ಮಾಡೋರು ಯಾರು? ಹ್ಞೂ, ನೀನು ಚಲೋದ್ನಾಗ ಮಾತಾಡಿ ಬಿಡುವೆ, ಬ್ಯಾರೆ ಹೊಕ್ಕಳಂತ ಬ್ಯಾರೆ, ಏನ್ ಬ್ಯಾರೆ ಹೊಕ್ಕಳ ಏನ. ಹ್ಞೂ ಇವ ಒಂದೆರಡು ಶೇಂಗಾ ಕಾಳು ಮಾಡಿಟ್ಟಾನಿ, ತಗೊಂಬರ್ತಂತಡಿ, ತಿನ್ಕೊಂತ ಮಾತಾಡನಂತ.
ಏನ್ರಿ ಅಣ್ಣಾರ, ಹೊಲಕ್ಕೆ ಹೊಂಟಿರ್ನ?
ಹ್ಞೂನಪ್ಪ, ಹೊಲಕ್ಕೆ ಹೊಂಟಿದ್ದೆ. ನೀವೇನೋ ಫ್ಯಾಕ್ಟ್ರಿಯಾಗ ಕೆಲಸ ಮಾಡಾರ, ನಿಮ್ಗೇನು ತಿಂಗಳ ತಿಂಗಳ ಪಗಾರ ಬರ್ತತಿ. ನಮ್ದು ಹಂಗಲ್ ನೋಡು, ಮಳಿ ಹೋದಾಗ ಮಳಿ ಬಂದಾಗ ಹೊತ್ತು ನೋಡಿ ನಾವು ಕಾಳು ಬಿತ್ತೋದು ಗೊಬ್ಬರ ಹಾಕೋದು ಮಾಡ್ಬೇಕು. ಮತ್ತು ಅಲ್ಲಲ್ಲಲ್ಲೇ ಒಂದೆರಡು ಕಾಳು ಇಲ್ಲಿ ತಿಂದು ಹೋಗಿದ್ವ, ಅಲ್ಲೇ ಹೋಗಿದ್ದಲ್ಲಿ ಕಾಳು ಬಿತ್ತಿ ಬಂದ್ರಾತಂತೇಳಿ ಹೊಂಟಿದ್ದೆ. ಹಂಗ ಗೊಬ್ಬರ ಕೊಡೋದು ಇಟ್ಟೆ, ಗೊಬ್ಬರ ಕೊಡಾಕು ಹೊಂಟಿದ್ದೆ. ನೀನೇನು ಈ ಕಡೆ ಹೊಂಟಿಯಲ್ಲ?
ಅಯ್ಯೋ ಅಣ್ಣಾರ, ಹಂಗ್ಯಾಕಂತೀರಿ? ಬೇಕಂತಂದ್ರೆ ನೀವು ನಮ್ಮ ನಿಮ್ಮ ಜಿಂಗ್ ಜಿಂಗ್ ಫ್ಯಾಕ್ಟ್ರಿಗೆ ಮ್ಯಾನೇಜರ್ ಆಗುವಂತಿ ಬಿಡ್ರಿ, ಓನರ್ ಜೊತೆ ಮಾತಾಡ್ತಾನೆ ಅಂತ. ನೀವೇನಾರ ನಮ್ಮ ಜಿಂಗ್ ಜಿಂಗ್ ಫ್ಯಾಕ್ಟ್ರಿಗೆ ಮ್ಯಾನೇಜರ್ ಆಗಿಬಿಟ್ರೆ ನನಕ್ಕಿಂತ ಆರಾಮ ಆರಾಮ ತಗುವಂತ್ರಿ ಅಂತ.
ಅಯ್ಯೋಯಪ್ಪ ಬೇಡಪ್ಪ, ಈ ಹೊಲ ಮನಿ ಕೆಲಸ ಮಾಡ್ಕೊಂತನ ನಾನು ಆರಾಮದನಿ. ಯಾ ಫ್ಯಾಕ್ಟ್ರಿ ಗಿಕ್ಟ್ರಿ ಕೆಲಸ ಬೇಡ.
ಅಲ್ಲ, ನೀನೇನು ಈ ಕಡೆ ಹೊಂಟಿದಿ ಅಂದೆ?
ನಾನಾ ರೀ, ಅದ ರೀ, ನನ್ನ ಹೆಂಡತಿ ಅವ್ವ ನಮ್ಮತ್ತಿ ಆಕಿ ಬಂದಾಡ್ರಿ. ಅದಕ್ಕೆ ಒಂದಿಟ್ಟು ಕಿರಾಣಿ ತರಕ ಕಿರಾಣಿ ಅಂಗಡಿ ಹೊಂಟಿದ್ದೆ.
ಅಲ್ಪ, ನೀನು ಊರಿಗೆ ಹೊಸಬದಿಯ, ಈ ಕಡೆ ಅಂತ ಹಾಸಿ ಅಂಗಡಿ ಹೋಗಕ್ ಹೋಗ್ಬೇಡ. ಸ್ವಲ್ಪ ದೂರ ಅನ್ಸಿದ್ರು ಚಿಂತಿಲ್ಲ, ಹಂಗಾಸಿ ಹೋಗು. ಈ ಕಡೆ ಏರಿಯಾ ಒಂಚೂರು ಚಲೋ ಇಲ್ಲ, ಅಂತಲ್ಲೆಲ್ಲ ನೀವು ಅಡ್ಡಾಡ್ಬಾರ್ದು, ಹಂಗಾಸಿ ಹೋಗ್ಬಿಡು.
ಹಿಂಗಾಸಿ ಹೋಗ್ಬಾರ್ದ ರೀ? ಯಾಕ್ರಿ, ಅಂಥದ್ದೇನೈತಲ್ಲಿ?
ಹಂಗಲ್ಲ, ಅದು ಏನ್ಪಾ ಅಂತಂದ್ರ ನೀವು ದುಡುವಾನ ಮನುಷ್ಯರ, ಅಲ್ಲೆಲ್ಲ ಕೆಲ್ಸಕ್ಕೆ ಬಾರದ ಮಂದಿ ಕೂತ್ಕೊಂಡು ಇಸ್ಪೇಟ್ ಗಿಸ್ಪೇಟ್ ಆಡೋದು, ಕುಡಿಯೋದು, ತಿನ್ನೋದು ಮಾಡ್ತಿರ್ತಾರ. ಅಂಥವೆಲ್ಲ ನೀವು ನೋಡ್ಬಾರ್ದು. ಅದಕ್ಕೆ ನೀನು ಹಿಂಗ್ ಹೋಗಕ್ಕಿಂತ ಆ ಗಿಡದ ಹತ್ರ ಹಾಸಿ ಹೋಗ್ಬಿಡಿಯಪ್ಪ.
ಏನನ್ರಿ, ಇಸ್ಪೇಟ? ಹಂಗಂತಂದ್ರಿ ಏನ್ರಿ?
ನೋಡ, ನಿನಗ ಪಾಪ ಅದಂದ್ರೆ ಏನನ್ನದ ಗೊತ್ತಿಲ್ಲ, ಅಲ್ಲೆಲ್ಲ ನೀ ಹೋಗ್ಬಾರ್ದು, ಹಿಂಗಾಸಿ ಹೋಗಿಪ್ಪ.
ಆದ್ರಿ ಅಣ್ಣಾರ, ನಿಮ್ಮಂತ ಹಿರಿಯರು ಹೇಳಿದ ಮೇಲೆ ನಾನು ಅಲ್ಲಿ ಯಾಕೆ ಹೋಗಕ್ಕೆ ಹೋಲಿ? ನಾ ಹೋಗಂಗಿಲ್ಲ ತಗೋರಿ. ನಾನು ಗಿಡದ ತ್ರಾಸೆ ಕಿರಾಣಿ ಅಂಗಡಿ ಹೋಗ್ತೇನೆ ಅಂತ. ನೀವು ನಡ್ರಿ, ಆ ಚೀಲ ಬೇರೆ ಹೊತ್ಕೊಂಡು ನಿಂತೀರಿ, ವಜ್ಜಾಕತಿ, ಹೊಲಕ್ಕೆ ನಡ್ರಿ ಅಣ್ಣಾರಿನ. ಯಪ್ಪ, ಕಿವಿಗೆ ಕೇಳಿ ಸಮಾಧಾನ ಆತ ನೋಡು. ಇಸ್ಪೇಟ್ ಎಲ್ಲ ಆಡ್ತಾರೋ, ನನ್ನ ಇಸ್ಪೇಟ್ ಗೆಳೆಯರು ನನಗೆ ಎಲ್ಲಿ ಸಿಗ್ತಾರೋ ಅಂತ ಹೇಳಿ ಟೆನ್ಷನ್ ಆಗಿದ್ದೆ ನಾನು. ಇಲ್ಲೇ ಮುಂದೆ ಹೋದ್ರೆ ಇಸ್ಪೇಟ್ ಆಡ್ತಾರಂತ. ನನ್ನ ಹೆಂಡತಿ ರೇಷನ್ ತರಾಕ 1000 ರೂಪಾಯಿ ಕೊಟ್ಟಾಳ. ಮೊದಲ 1000 ರೂಪಾಯಿಲಿ ಇಸ್ಪೇಟ್ ಆಡಿ ಗೆದ್ದು ಬಂದ ರೊಕ್ಕದಾಗ ಮನೆಗೆ ರೇಷನ್ ತಗೊಂಡು ಹೋಗೋಣ, ಮಸ್ತ್ ಮಜಾ ಉಡಾಯ್ಸನ.
ಎಲ್ರಿಗೂ ನಮಸ್ಕಾರ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಫಸ್ಟ್ ಟೈಮ್ ಏನಾದರೂ ನಮ್ಮ ವಿಡಿಯೋಗಳನ್ನು ನೀವು ನೋಡಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತೀರಿ. ಧನ್ಯವಾದಗಳೊಂದಿಗೆ Crazy Cartoon Kannada Comedy YouTube channel.